Hey guys, Jai Shriram, welcome back to my channel. So ಇವತ್ತು October ಎರಡು ಗಾಂಧಿ ಜಯಂತಿ, ಹಾಗೆ ಮಹಾಲಯ ಅಮಾವಾಸ್ಯೆ ಕೂಡ. ಸೊ ಪಿತೃಗಳಿಗೆ ಎಡೆ ಇಡುವಂತಹ ದಿನ. ನನ್ನ ಇವತ್ತಿನ ದಿನ ಹೇಗಿತ್ತು, ನಾವೇನೆಲ್ಲ ಮಾಡಿದ್ವಿ ಅಂತ ತೋರಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಮ್ಮು ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿ ರೆಡಿ ಆಗ್ತಾ ಇದ್ದಾರೆ ನೋಡಿ. ಇಲ್ಲಿ ನಮ್ಮ ಮನೆ ಹಿಂದ್ಗಡೆನೆ ಒಂದು ದೇವಸ್ಥಾನ ಇದೆ. ಆ್ಯಂಡ್ ಇದು ನಮ್ಮ ಹಳೆ ಮನೆ. ನಮ್ಮಮ್ಮ ಪೂಜೆ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಗೈಸ್, ಸೊ ಇವತ್ತು ಮಹಾಲಯ ಅಮಾವಾಸ್ಯೆ, ನಾವು ಸಮುದ್ರದಲ್ಲಿ ಸ್ನಾನ ಮಾಡಕ್ ಬಂದಿದ್ದೀವಿ. ಸೊ ಹಾಗೆ ಸಮುದ್ರದಲ್ಲಿ ಸ್ನಾನ ಮಾಡ್ಕೊಂಡು ಹೋಗಿ ಮನೇಲಿ ಫ್ರೆಶ್ ಅಪ್ ಆಗಿ ಈ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ಗಾಂಧಿ ಜಯಂತಿ ಆಗಿರೋದ್ರಿಂದ ನಮ್ಮ ಕಡೆ ನೋಡಿ ಎಲ್ಲರೂ ಸ್ನಾನ ಮಾಡಕ್ ಬಂದಿದ್ದಾರೆ. ಗ್ರಾಮ ಪಂಚಾಯತಿ ಕಡೆಯಿಂದ ಕ್ಲೀನ್ ಮಾಡಕ್ ಬಂದಿದ್ದಾರೆ. ಬೆಳಿಗ್ಗೆ ಬರೋಣ ಅಂತ ಅನ್ಕೊಂಡಿದ್ದೆ, ಮತ್ ನಾವು ನೀರ್ ಪಾಲಾದ್ರೆ ಬಚಾವ್ ಮಾಡೋರು ಯಾರು ಇರಲ್ಲ ಅಲ್ವಾ, ಅದಕ್ಕೆ ಜನ ಇದ್ದಾಗ್ಲೇ ಬಂದಿದ್ದೀವಿ. ನೋಡಿ ಆಲ್ಮೋಸ್ಟ್ ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಇನ್ನೊಂದ್ ವಿಷಯ ಏನಂದ್ರೆ, ಹುಡುಗಿರ್ಗೆಲ್ಲ ಡೈರೆಕ್ಟ್ ಆಗಿ ಸ್ನಾನ ಮಾಡಕ್ ಹೋಗ್ ಬಿಡಲ್ಲ ಯಾರು, ಯಾರು ಬರೋದು ಇಲ್ಲ. ಮಕ್ಕಳೇ ಬಂದಿದ್ದಾರೆ ಸ್ನಾನ ಮಾಡಕ್ಕೆ.
ಈ ಸಮುದ್ರ ಯಾವ ತರ ಅಂದ್ರೆ ಹುಡ್ಗೀರ್ನ ಇನ್ನ ಹತ್ರ ಹತ್ರ ಬರೋ ತರ ಮಾಡ್ಕೊಳ್ಳುತ್ತೆ. ಇಲ್ಲಿ ಕೂತ್ಕೊಂಡಿರೋ ನೋಡಿ ಅಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ. ಅಂದ್ರೆ ಸುಮ್ನೆ ನಾಟಕ ಮಾಡುತ್ತೆ, ಬರಲ್ಲ ಹತ್ರ ಹತ್ರ, ನಾವೇ ಅಲ್ಲಿ ಹತ್ರ ಬರ್ಲಿ ಅಂತ. ಒಂದೇ ಸಲ ಹತ್ರ ಹೋಗಿದ ತಕ್ಷಣ ಎಳ್ಕೊಂಡು ಹೋಗ್ಬಿಡುತ್ತೆ ನಮ್ಗೆ. ಓ ಅಲ್ಲಿ ನೋಡಿ ಇವಾಗ ಓಡ್ ಬರ್ತಾರೆ, ಇವಾಗ ಓಡ್ ಬರ್ತಾರೆ ಅಂತ.
ಅದ್ ಎಷ್ಟು ಸಣ್ಣ ಅಲೆ ಬರ್ತಿರುತ್ತೆ. ಹೆಣ್ಮಕ್ಳನ್ನ ನೋಡಿದಾಗ ಎಷ್ಟು ದೊಡ್ಡ ಅಲೆ ಬರುತ್ತೆ. ಹೆಣ್ಮಕ್ಳು ಅಂದ್ರೆ ಇಷ್ಟ ಅಂತೆ ಸಮುದ್ರಕ್ಕೆ. ಸೊ ಹಾಗಾಗಿ ನೋಡಿ ಬೇಕಿದ್ರೆ ನೀವೇ ಎಕ್ಸಾಮ್ ತಗೊಂಡು. ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ನಾವು ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇದೆ.
ಏ ಹಂಗ ಪಳೈಟ್ಲ ವೈರ ಇಲ್ಲ. ಏ ದಕ್ ದನ್ಗೆ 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 ಮುಖಾರ ಮುಖಾರೆ ಯಾಕೆ ಯಾಕೆ ವೈಗಳೇ ಫುಲ್ ವೈರ ಇಲ್ಲ ನೋಡಿ ಗೈಸ್. ಅಲ್ಲಿಂದ ಇಲ್ಲಿ ಫುಲ್ ಮೇಲೆ ಬಂದ್ಬಿಟ್ಟಿದೆ. ಹಳೆ ಚಪ್ಪಲ್ ದರ್ನಜೆಲ್ಲ ಸೀದಾ ಹೋಯ್ತೆ.
ಅದಕ್ಕೆ ಗಾಯ್ಸ್ ಹೆಣ್ಮಕ್ಳಿಗೆ ಇಲ್ಲಿ ಬಿಡಲ್ಲ.
ಅದಕ್ಕೆ ನಮ್ಮ ಅಜ್ಜಿ ಅಮ್ಮ ಎಲ್ಲ ಬೈಯೋದು, ಹೆಣ್ಮಕ್ಳು ಹೋಗ್ಬೇಡಿ ಬೀಚ್ ಹತ್ರ ಅಂತ. ಸೊ ಕೆಲವೊಬ್ರು ಹೇಳ್ತಾರೆ ನಿಮ್ದು ಬೀಚ್ ಕಡೆ ಅಲ್ವಾ, ಆರಾಮಾಗಿ ನೀವು ಸ್ವಿಮ್ಮಿಂಗ್ ಎಲ್ಲ ಕಲಿಬಹುದು ಅಂತ. ಮನೆಯಿಂದ ಹೊರಗಡೆನೆ ಬಿಡಲ್ಲ ಬೀಚ್ ಹತ್ರ, ಇನ್ನೆಲ್ಲಿ ಕಲಿಯೋದು ಸ್ವಿಮ್ಮಿಂಗ್.
ನೋಡಿ ಈ ತರ ಅಲೆಗಳು ಬರ್ತಾ ಇದ್ರೆ ಎಲ್ಲಿ ಬಿಡ್ತಾರೆ? ಸ್ವಿಮ್ಮಿಂಗ್ ಅಲ್ಲ, ಕೂತ್ಕೊಳ್ಳಕ್ಕೆ ಆಗಲ್ಲ ಇಷ್ಟು ದೂರನು. ವೈ ನಾವ ಏತಾನು ತಕ ನೋಡಿ ಇವರು ತಮ್ಗೆಲ್ಲ ತಗೊಂಡ್ ಬಂದಿದ್ದಾರೆ, ಮನೆಯವ್ರಿಗೂ ನೀರ್ ತಗೊಂಡ್ ಹೋಗ್ತಾರೆ ಇವಾಗ. ಉಲ್ಲ ಕಾಯ್ತಾರ ವೈಕಿತೆ ನಾವ ಚೇತ. ಹಾ ಕನ್ನಡನು ಲೆಕ್ಕ. ಇವಳು ಗೈಸ್ ಏನು ಆಗಲ್ಲ ಅಂತಾಳೆ, ಓಡ್ ಬರ್ತಾಳೆ ಇವಳು ಚಿಕ್ಕ ಹುಡುಗಿ. ನೀ ಭಯಂಕರ ಅರೆ ಚೂಡು ಕೈ ಜಾಯಿನ ಮುಂಟು ಸೀದಾ ಮುಖಾರ ಚೆಂಡು ಕಾಲೇ.
ಬೆಂಗಳೂರಿಂದ ಬಂದಿದ್ದು ಸ್ನಾನ ಮಾಡ್ಲಿಕ್ಕೆ ಇಲ್ಲಿ. ಇವಾಗ ಓಡ್ತಾರೆ ಓಡ್ತಾರೆ ಓಡ್ತಾರೆ.
ಸೀರಿಯಸ್ಲಿ ಚಿಕ್ಕ ಮಕ್ಳಿಗಂತೂ ಬಿಡ್ಲೇಬೇಡಿ, ಸಮುದ್ರದಲ್ಲಿ ನಮ್ಗೆ ಸುಧಾರಿಸ್ಕೊಳಕ್ ಆಗಲ್ಲ.
ನೋಡಿ ಎಷ್ಟು ದಪ್ಪ ಇದ್ದಾರೆ ಇವರೇ, ತೇಲ್ಕೊಂಡು ಹೋಗ್ಬಿಟ್ರು.
ನೋಡಿ ಗೈಸ್, ನಮ್ಮ ಚಿಕ್ಕಪ್ಪ ನಮ್ಮನ್ನು ಹುಡ್ಕೊಂಡ್ ಬಂದಿದ್ದಾರೆ, ಎಲ್ಲಿ ನಾವು ತೇಲ್ಕೊಂಡು ಹೋಗುದು ಅಂತ. ಹಾಯ್ ಮಾಡಿ ಚಿಕ್ಕಪ್ಪ. ನಮ್ ಚಿಕ್ಕಪ್ಪನಿಗೆ ಗೋಲ್ಡನ್ ಗೋಲ್ಡನ್ ಬಾಬು ಅಂತ ಕರೀತಾರಂತೆ ಊರಲ್ಲಿ.
ಅಮಾವಾಸ್ಯೆ ಹುಣ್ಣಿಮೆ ಒಂದು ಸಲ ಬರ್ತಾರೆ ನಮ್ಮ ಊರಿಗೆ ನಮ್ ಚಿಕ್ಕಪ್ಪ.
ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದೆ.
ಗೋಲ್ಡನ್ ಬಾಬು ಗೋಲ್ಡ್ ಹಾಕೊಂಡ್ ಬಂದಿದ್ದ.
ಗೋಲ್ಡ್ ಅಲ್ಲಿ ಆಡ ಇಟ್ಟಿದಾರ.
ಏ ನಿಮ್ಮ ಚಿಕ್ಕಪ್ಪ, ನಿಮಗೆ ಚಿಕ್ಕಪ್ಪನೇ ಹೊರತು ಯಾರಿಗೂ ದೊಡ್ಡಪ್ಪನಲ್ಲ.
ಓಕೆ ಗಾಯ್ಸ್,
ನೋಡಿ ಗಾಯ್ಸ್, ಎಳ್ಕೊಂಡು ಹೋಗ್ತಾ ಇದ್ದಾರೆ ನಮ್ ಚಿಕ್ಕಪ್ಪನ.
ನಿಜ ಈ ಕಡೆಯಿಂದ ಒಂದ್ ಎರಡು ಮನೆ ಬಿಟ್ಟರೆ ನಮ್ಮ ಮನೆ ಕಾಣುತ್ತೆ. ನೋಡಿ ಗೈಸ್, ಫುಲ್ ಎಲ್ಲ ಇದು ಸ್ಮಶಾನ, ಹಿಂದೂ ರುದ್ರಭೂಮಿ. ಇವನಿಗೆ ಗೊತ್ತಿಲ್ಲ, ಇಲ್ದಿದ್ರೆ ನಮ್ ಜೊತೆ ಓಡ್ ಬರ್ತಾ ಇದ್ದ. ರಾಜು ರಾಜು ಚಪ್ಪಲಿ ಮೇಲೆ ಎಷ್ಟು ಏನಂತಾರೆ,
ಮರಳು
ಮರಳೆಲ್ಲ ಗಾಯ
ಮತ್ತೆ ಅಂತ
ಜಾ ನಿಮಗೆ ಎಷ್ಟು ಪ್ರೀತಿ ಅಂತ.
ಫುಲ್ ಸಮುದ್ರದ ಮಣ್ಣೆಲ್ಲ ಇಲ್ಲೇ ಇತ್ತು ನೋಡಿ ಗೈಸ್, ನೋಡಿ ಜನರೇ. ಕೆಲಸ ಉಂಟು ಗೈಸ್, ಅಡಿಗೆ ಮಾಡ್ಬೇಕು ಬೇಗ ಬೇಗ, ಪಿತೃಗಳಿಗೆಲ್ಲ ದರ್ಪಣ ಕೊಡ್ಬೇಕು. ಸೊ ನಮ್ ಕೆಲ್ಸನ ಸ್ಟಾರ್ಟ್ ಮಾಡ ಹಂಗೆ. ಇವತ್ತು ಬೆಳಿಗ್ಗೆಯಿಂದ ಕಾಗೆಗಳು ತುಂಬಾ ತಿರುಗ್ತಾ ಇದೆ. ಏನಿದೆ?
ಇವ್ರು ನಮ್ಮ ಮಾವ ಗೈಸ್ ನೋಡಿ. ಇವಾಗ ಬೇಕಲ್ವಾ ಹಬ್ಬಕ್ಕೆ? ಹಬ್ಬ ಅಲ್ಲ ಇದು, ಮಿಸ್ಲಿ.
ಸೊ ಇಲ್ಲಿ ಅಡಿಗೆ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಮಸಾಲೆ ಆಗ್ತಾ ಇದೆ. ಹ್ಮ್ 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 ದುರ್ಗಿ ಅಜ್ಜಿ ಎಂತ ಮಾಡ್ತಿದ್ದೀರಾ?
ರೊಟ್ಟಿ ಮಾಡ್ತೀವಿ.
ಸೊ ಇಲ್ಲಿ ಇವಾಗ ಕಡುಬು ಮಾಡ್ತಾ ಇದ್ದಾರೆ ಎಡೆಗೆ ಇಡಕ್ಕೆ. ನಮ್ ಕುಲದೇವರ ಮನೆಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ರು. ಬನ್ನಿ ಬನ್ನಿ, ಒಳಗೆ ಬನ್ನಿ. ಅದು ನೋಡ ನಮ್ ದುರ್ಗಿ ನೋಡ, ವಾರಕ್ಕೊಂದ್ಸಲ ಸ್ನಾನ ಮಾಡೋದು. ಇವರು ನಮ್ಮ ಚಿಕ್ಕಪ್ಪಂದಿರು, ನಮ್ ಚಿಕ್ಕಮ್ಮ. ಹಾಯ್ ಮಾಡಿ. ರೆಡಿ ಮಾಡ್ತಾ ಇದ್ದಾರೆ ಇವಾಗ. ನಮ್ ತಂದೆಯವ್ರ ಫೋಟೋ ಮತ್ತೆ ಅವರ ತಂದೆಯವ್ರ ಫೋಟೋ.
ಬಂಗಡ ಫ್ರೈ ರೆಡಿ ಆಗ್ತಾ ಇದೆ. ಹಾ ಬಂಗಡ ಬಂಗಡ ಫ್ರೈ. ಸೊ ಇಷ್ಟು ರೆಡಿ ಆಗಿದೆ, ಇವಾಗ ಬಡಿಸ್ತಾರೆ. ಸೊ ನಮ್ಮ ಪಿತೃಗಳಿಗೆ ಏನೆಲ್ಲ ಅಡುಗೆ ಇಷ್ಟ ಇರುತ್ತೋ ಅದನ್ನ ಮಾಡಿ ಬಡಿಸ್ತಾ ಇದ್ದಾರೆ.
ಏ ದಾಗಂಡೆ ಸೋಡ್ಸಿ ಕರ್ಗ.
ಸೊ ಇವಾಗ ಅವರು ಈ ಎಡೆನ ತಗೊಂಡು ಹೋಗಿ ಸಮುದ್ರದಲ್ಲಿ ಹಾಕ್ಬಿಟ್ಟು ಬರ್ತಾರೆ.
ನೋಡಿ ಗಾಯ್ಸ್, ಗುಂಡಣ್ಣ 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 ಕೂತವನೆ ನೋಡಿ ಗುಂಡಣ್ಣ.
ಇದು ನಮ್ಮ ಅಜ್ಜಿ ಫ್ರೂಟಿ ಫ್ರೂಟಿ. ಯಪ್ಪ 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 ಅಪ್ಪಪ್ಪ. ಆ ಬಂದ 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 ಬಂದ.
ते ओढ बाल देसा हाडी.
ನೋಡಿ, ಬಂಗಡ ಬಂಗಡಾನೇ ಮೊದಲು ಎತ್ಕೊಂಡು.